ನಮಸ್ತೆ, ಇದು ಜಾಜಿ ಹೂವು ಅರಳಿತ್ತು ಒಂದು, ಅದನ್ನೇ ತೋರಿಸಿದ್ದೀನಿ. ಇದು ಒಂದು ಹೂವಿಂದ ಸ್ಟಾರ್ಟ್ ಆಯಿತು, ಇವಾಗ ಎಲ್ಲ ಕಡೆ ಚಿಗುರ್ಬಿಟ್ಟು ಮೊಗ್ಗಾಗ್ತಾ ಇದೆ ಪೂರ್ತಿ. ಗಿಡನೂ ದೊಡ್ಡದಾಗಿ ಬೆಳೀತಾ ಇದೆ ನಿಧಾನವಾಗಿ. ಖುಷಿಯಾಗುತ್ತೆ ನೋಡಿ. ಇದು ನಾನು ಇದಕ್ಕೆ ಸಿದ್ದಾಪುರಕ್ಕೆ ಹೋದಾಗ ತೊಗೊಂಬಂದಿದ್ದು ತೋರಿಸಿದ್ದೀನಿ ನಿಮಗೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಬೆಳೆದಿದೆ. ಆಮೇಲೆ ತುಂಬ ಹೂವಿನ ಸೈಜ್ ತುಂಬ ದೊಡ್ಡದಿದೆ. ನನ್ನ ಹತ್ರ ಇರೋ ಜಾಜಿ ಹೂವಿನಕಿನ್ನ ಈ ಹೂವಿನ ಸೈಜು ತುಂಬ ದೊಡ್ಡದಾಗಿದೆ. ಅದು ಸ್ವಲ್ಪ ಕೆಳಗಡೆ ಕೆಂಪಿರುತ್ತಲ್ವ, ಅದು ಚಿಕ್ಕ ಸೈಜು. ಇದು ಫುಲ್ಲು ವೈಟೇ ಅಲ್ವಾ, ತುಂಬ ದೊಡ್ಡದಾಗಿರುತ್ತೆ. ಸ್ಮೆಲ್ಲಂತೂ ತುಂಬ ಚೆನ್ನಾಗಿದೆ. ಗಿಡದ ಬುಷಿಯಾಗಿ ಬೆಳೆದು ಚೆನ್ನಾಗಿ ಬೆಳೀತಾ ಇದೆ. ಚಿಕ್ಕ ಗಿಡ ತಂದಿದ್ದು ನೋಡಿದ್ದೀರ ನೀವು. ನಾನು ತಂದು ಒಂದು ವಾರಕ್ಕೆ ರೀಪಾಟ್ ಮಾಡಿದೆ. ಯಾವುದೇ ಗಿಡ ತಂದ್ರೂ ನರ್ಸರಿಯಿಂದ ಒಂದು ವಾರ ನಮ್ಮ ನೀರಿಗೆ ಅಡ್ಜಸ್ಟ್ ಆದಮೇಲೆ ಇಡಬೇಕು. ಇದು ಹೂವು ಇನ್ನು ಮುಗಿತಾ ಬಂದಿದ್ದಾವೆ. ಇದು ಹಳೇದು ಹೂವು ಇವಾಗ ಆಗಲೇ ಆಲ್ರೆಡಿ ಆಗೋಗಿದೆ. ಅದನ್ನು ಪ್ರೂನ್ ಮಾಡ್ಕೋಬೇಕು. ಎಲೆಗಳು ಮತ್ತೆ ಎಲ್ಲ ತೆಗೆದ್ಬಿಟ್ಟು ಮತ್ತೆ ಒಂಚೂರು ಏನಾದ್ರು ಗೊಬ್ಬರ ಕೊಟ್ಟರೆ ಮತ್ತೆ ಎರಡನೇ ಟ್ರಿಪ್ಪು ಹೂವು ಸ್ಟಾರ್ಟ್ ಆಗುತ್ತೆ. ನಾನು ಆವಾಗ ಬೆಳೆದಾಗ ಇದು ತುಂಬ ಹೂವು ಬಿಟ್ಟಿತ್ತಲ್ಲ, ತೆಗೆದಿದ್ದು. ಇದನ್ನು ಒಂದು ಸರಿ ಶೇರ್ ಮಾಡಿದ್ದೀನಿ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ಕಡೆ ಆ ಕಡೆ ಒಂದು ಮಲ್ಲಿಗೆ ಗಿಡ ಮಾತ್ರ ಯಾಕೋ ತುಂಬ ಡಲ್ಲಿದೆ. ಅದನ್ನು ಸ್ವಲ್ಪ ತೆಗೆದು ಮಣ್ಣೆಲ್ಲ ಲೂಸ್ ಮಾಡಿ ಬೇರೆ ಗೊಬ್ಬರ ಕೊಡಬೇಕು. ಇದು ಮಾತ್ರ ಒಂದು ಗಿಡ ಮಾತ್ರ ತುಂಬ ಚೆನ್ನಾಗಿ ಹೂವು ಬಿಟ್ಟಿದೆ. ಇನ್ನೂ ಒಂದು ಡಬಲ್ ಪೆಟಲು ತ್ರಿಬಲ್ ಇದು ಏಳು ಸುತ್ತಿನ ಮಲ್ಲಿಗೆ ಹೂವು ಅಂತೂ ಮೊಗ್ಗಾಗಿ ಬಿಸಿಲಿಗೆ ಹಂಗೆ ಹೂವು ಅರಳಲೇ ಇಲ್ಲ ಪೂರ್ತಿ, ಹಂಗೆ ಕೆಂಪಾಗಿದೆ. ಅಷ್ಟು ಬಿಸಿಲಿದೆ ಜಾಸ್ತಿ ಇವಾಗ. ಬೆಳಗ್ಗೆ ಸಾಯಂಕಾಲದ ಹೊತ್ತು ಮೊಗ್ಗು ಕಿತ್ತಿದ್ರೆ ಒಳ್ಳೆಯದು ಅನಿಸುತ್ತೆ. ನಾನು ವಿಡಿಯೋ ಮಾಡೋಕ್ಕಾಗಿ ಆ ಥರ ಬೆಳಗ್ಗೆವರೆಗೂ ಬಿಟ್ಟಿರ್ತೀನಿ. ಆಮೇಲೆ ಇದು ನೋಡಿ, ಹುಳ ಬಂದಿರೋದಕ್ಕೆ ದಾಸವಾಳ ಸರಿಯಾಗಿ ಅರಳಿಲ್ಲ. ಡಬಲ್ ಪೆಟಲೇ ಇದು, ಸರಿಯಾಗಿ ಅರಳಿಲ್ಲ. ಮೊನ್ನೆ ಒಂದೆರಡು ಸರಿ ಬಿಟ್ಟಾಗ ತುಂಬ ಚೆನ್ನಾಗಿ ಅರಳಿದ್ದು ತೋರಿಸಿದ್ದೀನಿ ನಿಮಗೆ. ಹುಳ ಬಂದರೆ ಆ ಥರ ಮೊಗ್ಗಲ್ಲೇ ತಿಂದ್ಬಿಟ್ಟಿರ್ತಾವಲ್ವ, ಅದರಿಂದ ಪೂರ್ತಿ ಅರಳಲ್ಲ. ಆಮೇಲೆ ಇದು ಪಿಂಕು ನಾಟಿದು, ಅದೊಂದು ಮೊಗ್ಗಿದೆ. ಅದು ಸುಮಾರು 10 ಗಂಟೆ ಮೇಲೆ ಅರಳುತ್ತೆ, ಅವಾಗ ಮೊಗ್ಗಿದೆ. ಇದು ಯಾವಾಗೋ ಒಂದು ಸರಿ ಅದ್ರ ಕಣ್ ತಪ್ಪಿದಾಗ ನನಗೆ ಒಂದು ಎರಡು ಹೂವು ಸಿಗುತ್ತೆ. ಇನ್ನೂ ದಾಸವಾಳ ಹೂವು ಪೂರ್ತಿ ಸಿಗ್ತಾಯಿಲ್ಲ. ಎಲ್ಲ ಕಡೆ ಮೊಗ್ಗೆಲ್ಲ ಆಗಿದ್ದಾವೆ, ಚೆನ್ನಾಗಿದೆ, ಚಿಗುರಿದ್ದಾವೆ. ಆಮೇಲೆ ಇದು ಮೆಕ್ಸಿಕನ್ ಪೆಟೋನಿಯಾ ಅಂತೀಯಲ್ಲ, ಇದು ಬ್ಲೂ ಕಲರು. ಆಮೇಲೆ ಇನ್ನೊಂದು ಪಿಂಕು. ಪಿಂಕ್ ಅಂತೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ, ಆದರೆ ಬೇಗ ಬಾಡೋಗುತ್ತೆ ಬಿಸಿಲಿಗೆ ಅನಿಸುತ್ತೆ. ದೇವ್ರಿಗಿಟ್ಟಿರೋ ಹೂವು ಕೂಡ ಒಣಗೋಗ್ಬಿಟ್ಟಿರುತ್ತೆ ಮಧ್ಯಾಹ್ನಕ್ಕೆ. ಬೆಳಗ್ಗೆ ನಾವು ತಂದು ಪೂಜೆ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೋ, ಮಧ್ಯಾಹ್ನ ಸಾಯಂಕಾಲಕ್ಕೆ ಹೂವು ಎಷ್ಟು ದಿನ ಆಯಿತೋ ಇಟ್ಟು ಅನ್ನೋ ಥರ ಆಗಿರುತ್ತೆ ನೋಡಿ. ಇದು ಪಿಂಕು, ಅದೇ ಮೆಕ್ಸಿಕನ್ ಪೆಟೋನಿಯಾ. ಇದರಲ್ಲಿ ಇನ್ನೊಂದು ವೈಟ್ ಇದೆ. ಇವು ಕಟಿಂಗಿಂದ ಈಸಿಯಾಗಿ ಬರುತ್ತೆ. ಎಲ್ಲರೂ ಕಟಿಂಗಿಂದ ತಂದರೆ ನಾಟಿ ಮಾಡ್ಕೋಬೋದು. ಆಮೇಲೆ ಇದು ಬಿಳಿ ರುದ್ರಾಕ್ಷಿ ಡೈಲಿ ಕಡ್ದು ಕಡ್ದು ಇಡ್ತಾಯಿದೆ, ಅದ್ರದ್ದು ಕಸನೇ ಮಾಡಿ ಎಲ್ಲ ಆಗ್ಬಿಟ್ಟಿರುತ್ತೆ. ಆ ಗಿಡಗಳು ತೆಗೆದುಬಿಡೋಣ ಅಂದ್ಕೊಂಡಿದ್ದೀನಿ. ರುದ್ರಾಕ್ಷಿ ಗಿಡ ಎರಡು ತೆಗೆದುಬಿಡ್ತೀನಿ. ಕಣಗ್ಲು ಹೂವು ಮಾತ್ರ ತುಂಬ ಚೆನ್ನಾಗಿ ಬಿಡುತ್ತೆ. ಸಿಂಗಲ್ ಪೆಟಲ್ ಜಾಸ್ತಿ ಇದೆ ಇವಾಗ. ಡಬಲ್ ಪೆಟಲ್ ವೈಟು ಅದೆಲ್ಲ ಇವಾಗ ಮೊಗ್ಗಾಗ್ತಾಯಿದೆ. ಇದು ಸಿಂಗಲ್ ಪೆಟಲು ಮೊಗ್ಗಾಗಿ ಹೂವು ಬಿಡ್ತಾಯಿದೆ ಇವಾಗ. ಇವಾಗ ಪೂಜೆಗೆ ಕಣಗ್ಲು ಹೂವನೇ ಜಾಸ್ತಿ, ಆಮೇಲೆ ನಾಗಸಂಪಿಗೆ ಇಷ್ಟು ಮಾತ್ರ ಸಿಗ್ತಾಯಿದೆ. ಆಮೇಲೆ ನಂದಿ ಬಟ್ಲು ಹೂವು, ನಂದಿ ಬಟ್ಲು ಸಿಂಗಲ್ ಪೆಟಲು, ಡಬಲ್ ಪೆಟಲ್ ಯಾವಾಗೋ ಒಂದು ಸಿಗುತ್ತೆ. ಇದು ಮಾತ್ರ ಯಾವಾಗಲೂ ಕಂಪಲ್ಸರಿ ಇರುತ್ತೆ. ಇವೂ ಅಷ್ಟೇ, ಒಂದು ಸರಿ ಹೂವು ಬಂದಮೇಲೆ ಬಂಚ್ ಥರ ಬಂದಿರುತ್ತಲ್ಲ, ಅದನ್ನು ಅಲ್ಲಿಗೆ ಕಟ್ ಮಾಡಿಬಿಟ್ರೆ ಮತ್ತೆ ಚಿಗುರು ಬಂದು ಮತ್ತೆ ಮೊಗ್ಗು ಸ್ಟಾರ್ಟ್ ಆಗುತ್ತೆ. ಫಸ್ಟು ಹೂವು ಎಲ್ಲ ಜಾಸ್ತಿ ಇರುತ್ತೆ ನೋಡಿ. ಇದನ್ನೇ ಹೇಳಿದ್ದು 7 ಸುತ್ತಿಂದು ಅಂತ. 5 ಮೊಗ್ಗಿತ್ತು, ಎಲ್ಲ 5 ಮೊಗ್ಗು ಒಂದೇ ದಿನ ಅರಳಬೇಕು, ಆ ಥರ ಸೈಜ್ ಅದು. ಆದರೆ ಬಿಸಿಲಿಗೆ ಹಂಗೆ ಕಂದೋಗ್ಬಿಡ್ತು ನೋಡಿ, ತುಂಬ ಬೇಜಾರಾಯಿತು. ಇದು ಚಿಕ್ಕ ಗಿಡ ಲಾಲ್ಬಾಗಿಂದ ತಂದಿರೋದು. ಇದನ್ನು ಸ್ವಲ್ಪ ಎಲೆ ಎಲ್ಲ ತೆಗೆದ್ಬಿಟ್ಟು ನಾನು ಹೂವು ಎಲ್ಲ ನೋಡಬೇಕು, ಹೂವು ಅರಳಿದರೆ ಪರವಾಗಿಲ್ಲ, ಇಲ್ಲಾಂದರೆ ತೆಗೆದು ಎಲೆ ತೆಗೆದು ಗೊಬ್ಬರ ಕೊಡಬೇಕು. ಈ ಗಿಡ ನಾನು ಇವರು ಪವಿತ್ರ ತಂದು ಕೊಟ್ಟಿದ್ರಲ್ಲ, ಅದು ಕೆಳಗಡೆಯಿಂದ ಚಿಗುರಲೇ ಇಲ್ಲ. ನಾನು ಚಾಕಲ್ಲೇ ಎರ್ದಿದ್ದೀನಿ, ಆದರೂ ಚಿಗುರಲಿಲ್ಲ, ಅದು ಸಕ್ಸಸ್ ಆಗಲಿಲ್ಲ, ಚಿಗುರಿರಲಿಲ್ಲ. ನೋಡ್ಬೇಕು ನೆಕ್ಸ್ಟ್ ಇಯರ್ಗೆ ತುಂಬ ಹಾರ್ಡ್ ಪ್ರೂನಿಂಗ್ ಮಾಡ್ಕೊಂಡ್ರೆ ಚಿಗುರುತ್ತಾ ಅಂತ ನೋಡ್ಕೋಬೇಕು. ಇವಾಗ ಸದ್ಯಕ್ಕೆ ಏನೂ ಮಾಡೋಕ್ಕೋಗಲ್ಲ. ಇದೊಂದು ಮಲ್ಲಿಗೆ ಗಿಡನೂ ಕೆಳಗಡೆಯಿಂದ ಚಿಗುರಿಲ್ಲ ಅಂತ ಅದೇ ಥರ ಮಾಡಿದ್ದೀನಿ, ಅದನ್ನು ಚಿಗುರಿಲ್ಲ, ಇದು ಚಿಗುರಿಲ್ಲ. ಒಂದೊಂದು ಸರಿ ಆ ಥರ ಮಾಡಿದರೆ ಕಣ್ಣು ಮುಚ್ಕೊಂಡು ಹೋಗಿರುತ್ತಲ್ಲ, ಕಣ್ಣೀರಲ್ಲಿ ಆ ಥರ ಕಣ್ಣು ಮುಚ್ಚೋಗಿರೋದು ನಾವು ಓಪನ್ ಮಾಡಿದರೆ ಚಿಗುರು ಬರುತ್ತೆ. ಈ ಸರಿ ಬರಲಿಲ್ಲ. ಬಿಸಿಲಿಗಂತೂ ಗಿಡಗಳು ಈ ಕಡೆ ಎಲ್ಲ ಫುಲ್ಲು ಬಿಸಿಲು ಇರುತ್ತೆ ಇವಕ್ಕೆ. ಗ್ರೀನ್ ನೆಟ್ಟು ಆಮೇಲೆ ನೆರಳು ಬರೋದೇ ಇಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ಬಿಸಿಲೋಗೋವರೆಗೂ ಇರುತ್ತೆ. ಅದರಿಂದ ಪಾಪ ನಾವೇ ಇರೋಕ್ಕಾಗಲ್ಲ ಅಂಥದ್ರಲ್ಲಿ ಹೂವಿನ ಗಿಡಗಳು ಅವೆಲ್ಲ ತುಂಬ ಕಷ್ಟ ಬೆಳೆಸೋದು. ಎಷ್ಟು ನೀರು ಸ್ಪ್ರೇ, ಬೆಳಗ್ಗೆ ನೀರು ಹಾಕೋವಾಗೂ ಸ್ಪ್ರೇ ಮಾಡ್ತೀವಿ, ಸಾಯಂಕಾಲನೂ ಸ್ಪ್ರೇ ಮಾಡ್ತೀವಿ. ಏನು ಮಾಡಿದ್ರೂ ಗಿಡಗಳಿಗೆ ಬಿಸಿಲು ಜಾಸ್ತಿನೇ ಇದೆ ಈ ಸರಿ. ಈ ವರ್ಷ ಅಂತೂ ತುಂಬ ಬಿಸಿಲಿದೆ. ಈ ಥರ ಮಲ್ಲಿಗೆ ಗಿಡಗಳು ಈ ಸರಿ ಚೆನ್ನಾಗಿ ಬೆಳೆದಿದ್ರೂ ಹೂವು ಮಾತ್ರ ಜಾಸ್ತಿ ಸಿಗೋಲ್ಲ. ಅದಾದಮೇಲೆ ಇದನ್ನು ನಾನು ನಿಮಗೆ ಶೇರ್ ಮಾಡಿದ್ದೆ, ಅದು ರೈನ್ ಲಿಲ್ಲಿ ಎಲ್ಲ ತೆಗೆದ್ಬಿಟ್ಟು ಗೆಡ್ಡೆಗಳು ಜಾಸ್ತಿ ಆಗಿರೋವೆಲ್ಲ ತೆಗೆದು ಇಟ್ಟಿದ್ದೀನಿ. ಇಟ್ಬಿಟ್ಟು ಇದನ್ನು ನಾನು ಮಾಡೋದೆಲ್ಲ ರಿಪೀಟ್ ಮಾಡಲಿಲ್ಲ, ಒಂದೇ ಥರ ಪಾಟಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದ್ದೆ ನೋಡಿ. ರೈನ್ ಲಿಲ್ಲಿ ಎಕ್ಸ್ಟ್ರಾ ಹುಲ್ಲೆಲ್ಲ ಕಟ್ ಮಾಡಿದ್ದು ಅದೆಲ್ಲ, ಅಂದರೆ ಸುಮಾರು ಪಾಟಿದ್ವು. 2 ದಿನ ಮಾಡ್ಕೊಂಡೆ ಈ ಕೆಲಸನ. ಮೊದಲೊಂದು ದಿನ ಮಾಡ್ಕೊಂಡು ಎರಡನೇ ದಿನ ಇನ್ನೂ ಒಂದಷ್ಟು ಪಾಟ್ಗಳು ಮಾಡ್ಕೊಂಡೆ. ಆಮೇಲೆ ಆ ಗೆಡ್ಡೆಗಳು ಮೆಕ್ಕಿರೋವೆಲ್ಲ ಆ ಥರ ಇಟ್ಟಿದ್ದೀನಿ. ಯಾರು ಬಂದಾಗ ಕೇಳಿದ್ರೆ ಕೊಡ್ಬೋದು. ಎಲ್ಲ ಪಿಂಕೇ ಜಾಸ್ತಿ ಇರೋದು, ವೈಟು ಎಲ್ಲೋ ಇಲ್ಲ. ಆಮೇಲೆ ಇಲ್ಲೆಲ್ಲ ನಾನು ಹೇಳಿದ್ನಲ್ಲ ಗಾರ್ಡನ್ ಅಂಗಡಿಯವರು ಇಲ್ಲೆಲ್ಲ ಪಾಟ್ ಇಟ್ಟಿದ್ರು ಅಂತ, ಅದೆಲ್ಲ ತೆಗೆದ್ಮೇಲೆ ಪೈಪಿಂದ ನೀರು ಹಾಕಿ ಚೆನ್ನಾಗಿ ತೊಳೆದು ನೀರಲ್ಲಿ ಪರ್ಕೆಲಿ ಗುಡಿಸಿ ಗುಡಿಸಿ ನೀರಿಂದ ತೊಳೆದಿದ್ದೀನಿ ಅದು. ಇಲ್ಲ ಅಂದರೆ ತುಂಬ ಮಣ್ಣು ಮಣ್ಣಾಗೋಗಿ ಕರೆ ಕರೆ ಆಗ್ಬಿಟ್ಟಿತ್ತು ಪಾಟ್ ಪಾಟ್ ಇಟ್ಟಿರೋದು. ಆಮೇಲೆ ಹ್ಯಾಂಗಿಂಗ್ ಬಾಸ್ಕೆಟ್ ಒಂದೇ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅವನ್ನೊಂದು ಮಾಡ್ಕೊಂಡ್ರೆ ಆಲ್ಮೋಸ್ಟು ಗಾರ್ಡನಲ್ಲಿ ಎಲ್ಲ ಪಾಟ್ಗಳು ಕ್ಲೀನಿಂಗು ರೀಪಾಟಿಂಗು ಮಾಡ್ದಂಗೆ ಆಗುತ್ತೆ. ಹ್ಯಾಂಗಿಂಗ್ ಪಾಟ್ಸು ಇಳಿಸ್ಕೊಂಡು ಮಾಡ್ಕೋಬೇಕು ಯಾರಾನ ಇದ್ದಾಗ. ಇಲ್ಲಿ ಮಾವಿನ ಗಿಡ ಇದು ಪ್ರೂನ್ ಮಾಡಿದ ಮೇಲೆ ಚೆನ್ನಾಗಿ ಚಿಗುರ್ತು, ಆದರೆ ಈ ಸರಿ ಕಾಯಿ ನಿಂತ್ಕೊಳ್ಳಿಲ್ಲ, ಅದೊಂದು ಬೇಜಾರಾಗಿದೆ ಈ ಸರಿ. ನಾನು ಅಷ್ಟು ಕಷ್ಟಪಟ್ಟು ರೀಪಾಟ್ ಮಾಡಿದ್ರೂ ಮಾವಿನ ಹಣ್ಣು ಆಗಲೇ ಇಲ್ಲ ಅದು. ನೆಕ್ಸ್ಟ್ ಇಯರ್ ನಾನು ನೋಡ್ಕೋಬೇಕು. ಇವಾಗ ಇಷ್ಟಿದೆ ಗಾರ್ಡನ್ನು. ಇಷ್ಟು ನೋಡಿ ಬಿಸಿಲು ಎಷ್ಟಿದೆ. ಗ್ರೀನ್ ನೆಟ್ ಕೆಳಗಡೆ ಒಂದು ಸ್ವಲ್ಪ ಪರವಾಗಿಲ್ಲ, ಅದು ಬಿಟ್ರಿಗಿನ್ನ ತುಂಬ ಬಿಸಿಲು. ಆಮೇಲೆ ಎಲ್ಲ ರೀಪಾಟ್ ಮಾಡ್ಕೊಂಡು ಇದ್ದಾಗ ಮಣ್ಣು ಮಿಕ್ಕಿರುತ್ತಲ್ಲ, ಆ ಮಣ್ಣೆಲ್ಲ ಈ ಥರ ಬ್ಯಾಗುಗಳಿಗೆ ತುಂಬಿ ತುಂಬಿ ಇಟ್ಟಿದ್ದೀನಿ. ಎಷ್ಟು ಬ್ಯಾಗಿದೆ ಅಂತ ನೀವೇ ನೋಡಿ. ಇಷ್ಟೊಂದು 4, ಒಂದು ಸುಮಾರು 6-7 ಬ್ಯಾಗಿದೆ ಮಣ್ಣು. ಅದಕ್ಕೆ ಕೋಕೋಪಿಟ್ ಕಲ್ಸ್ಕೊಂಡು ಹಾಕ್ಕೊಂಡ್ರೆ ಸುಮಾರು ಪಾಟ್ಗಳು ಮತ್ತೆ ರೀಪಾಟ್ ಮಾಡ್ಕೋಬೋದು. ಇನ್ನು ಉದ್ದುದ್ದ ಇರೋ ಪಾಟ್ಗಳು ಆಮೇಲೆಲ್ಲ ಇದ್ದಾವೆ. ಆಮೇಲೆ ಆ ಟಬ್ಬಲ್ಲೂ ಒಂದೆರಡು ಕಡೆ ಮಣ್ಣು ಹಾಕಿಟ್ಟಿದ್ದೀನಿ ನೋಡಿ. ರೈನ್ ಲಿಲ್ಲಿ ರೀಪಾಟ್ ಮಾಡಿ ಇನ್ನೂ ಗೆಡ್ಡೆಗಳು ಇಟ್ಟು ಎಲೆಗಳು ಸರಿಯಾಗಿ ಬಂದಿಲ್ಲ. ನೀರು ಸ್ಪ್ರೇ ಮಾಡಿದ್ದಕ್ಕೆ ಸಾಯಂಕಾಲದೊತ್ತು ನೀರು ಸ್ಪ್ರೇ ಮಾಡ್ತೀವಲ್ಲ, ಅದಕ್ಕೆ ಬೆಳಗ್ಗೆ 2 ವೈಟು 2 ಪಿಂಕು ಅರಳಿದ್ದಾವೆ ನೋಡಿ, ಖುಷಿ ಆಯಿತು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚೆನ್ನಾಗಿದೆ ಅಂದರೆ ಲೈಕ್ ಕೊಡಿ.